ಬಿಸಿಲು ಜಾಸ್ತಿ ಇರೋದ್ರಿಂದ
ಅಂಚನಾಳ ಪ್ರೌಢಶಾಲೆ ಮಕ್ಕಳು ಕುತ್ಕೊಳ್ಳಪ್ಪ, ಎಲ್ಲ ಮಕ್ಕಳು ಕುತ್ಕೊಳ್ರಿ, ಕುತ್ಕೊಳ್ಳಿ ಮಕ್ಕಳು.
ಬಿಸಿಲು ಜಾಸ್ತಿ ಇದೆ, ಕೂತ್ಕೊಳ್ಳಿ.
ನಾಮೇ ಜಾಗೆ ತವ ಶುಭಾಶಿಷ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ
ಯಾರೋ ಅಡ್ಡ ಬಂದ್ರಲ್ಲಪ್ಪ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ರಮಣಿಯೇ, ಗಂಧದ ಚಂದದ ಹೊಂದಿನ ಗಣಿಯೇ.
ಭಾರತದ ಎಲ್ಲ ಜನರು ವೆಪನ್ ಹಿಡ್ಕೊಳ್ಳೋ ಹಾಗಿಲ್ಲ. ಕಂಪನಿ ಪರ್ಮಿಷನ್ ಇಲ್ಲದೆ ವೆಪನ್ ಯೂಸ್ ಮಾಡೋಗಿಲ್ಲ. ಈ ವಿಷಯವನ್ನು ಎಲ್ಲರಿಗೂ ಸೆಂಡ್ ಮಾಡಿ.
ಹಾಜಿ ಸಾಹೇಬ್ರೆ.
ಕಂಪನಿ ಸರಕಾರ ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಕಸಿದುಕೊಳ್ಳಿರಿ ಹತಾರ. ಇದು ಗೊತ್ತಾ? ಗೆಲ್ಲಲಿ ಗೆಲ್ಲಲಿ ದೊರೆಗಳು, ಗೆಲುವಿಗೆ ಮುನ್ನುಡಿ ಬರೆಯಲು.
ಬಂದೈತೆ, ಒಪ್ಪತ್ತಿನಲ್ಲಿ ಸಿಡಿಲಾಗಿ ಬಡಿದು ಕಡು ದುಃಖ ಕೊಡ್ತೈತೆ. ಮೂಡಣ ಪಡವಣ ತೆಂಕಣ ಬಡಗಣ ದಿಕ್ಕುಗಳಲ್ಲಿ ದಕ್ಷಿಣದ ಬಾಗಿಲು.
ಅರಕಲಗೂಡು ತಾಲೂಕು ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಸಾಧನೆಯನ್ನ ಮಾಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ಹಲವಾರು ಈವೆಂಟ್ಗಳಲ್ಲಿ ಹಲವಾರು ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಕೇವಲ ವಾಲಿಬಾಲ್ ಒಂದೇ ಅಲ್ಲ, ಅಥ್ಲೆಟಿಕ್ಸ್ ಅಥವಾ ಮೇಲಾಟಗಳು ಅಂತ ಏನ್ ಕರಿತೀವಿ ಅದು ಇರ್ಬೋದು, ಬಾಲ್ ಬ್ಯಾಡ್ಮಿಂಟನ್ ಇರ್ಬೋದು, ಆ ಜಂಪ್ಸ್, ಥ್ರೋಸ್ ಈ ತರದ ಇವೆಂಟ್ಗಳಲ್ಲಿ ಕೂಡ ರಾಷ್ಟ್ರ ಮಟ್ಟಕ್ಕೆ ವಿದ್ಯಾರ್ಥಿಗಳು ಹೋಗಿ ನಮ್ಮ ತಾಲೂಕಿನ ಕೀರ್ತಿಯನ್ನ ಮೆರೀತಾ ಇದ್ದಾರೆ. ಹಾಗೆಯೇ ಶೈಕ್ಷಣಿಕ ಕ್ಷೇತ್ರ ಹಾಗೂ ಕ್ರೀಡಾ ಕ್ಷೇತ್ರ ಎರಡರ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ಸನ್ಮಾನಿಸಲಾಗ್ತಾ ಇದೆ. ಸಂತೋಷ್ ಎಸ್, ಜನತಾ ಮಾಧ್ಯಮ ದಿನಪತ್ರಿಕೆ ಸೇವೆಗಾಗಿ ಅವರನ್ನ ಸನ್ಮಾನಿಸಲಾಗ್ತಾ ಇದೆ. ದಿವಾಕರ್ ರವರು ಕೀಲು ಕುದುರೆ ಕಲಾವಿದರು ಹಾಗೂ.
ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಜಯಶಾಲಿಗಳಾಗಲಿ ಎನ್ನುವಂತಹ ಹಾರೈಕೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಇಲ್ಲೇ ಇದಕ್ಕೆ ಇಲ್ಲೇ ಇದಕ್ ಬೇಕು, ಇದಕ್ ಬೇಕು, ಒಂದ್ ನಿಮಿಷ.
ಸನ್ಮಾನ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಸನ್ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಪ್ರತಿ ವರ್ಷದಂತೆ ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವದ ಆಚರಣೆ ಮಾಡ್ತಕ್ಕಂಥದ್ದು ಸಂಪ್ರದಾಯವಾಗಿ ಬಂದಿರತಕ್ಕಂಥದ್ದು. ಈ ರಾಜ್ಯೋತ್ಸವ ಮತ್ತೆ ಕರ್ನಾಟಕ ಅಂತ ಬಂದಿದಂತ ಹೆಸರು ಯಾರಿಂದ ಅಂತ ಹೇಳಿದ್ರೆ ದೇವರಾಜ ಅರಸು ಅವರ ಕಾಲದಲ್ಲಿ ನಾಮಕರಣ ಆಯಿತು. ಇದಕ್ಕೆ ಒಟ್ಟು ಹೋರಾಟವನ್ನು ಮಾಡಿದಂಥವ್ರು ವಾಟಾಳ್ ನಾಗರಾಜ್ ಅವರು ಅಂತಂದ ನಾವು ಇವತ್ತು ಜ್ಞಾಪಿಸ್ಕೋಬೇಕು. ಇವತ್ತು ಕರ್ನಾಟಕ ತಹಸೀಲ್ದಾರ್ ಹೇಳಿದ್ರು ಆಗ್ಲೇ, ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯ ಒಂದು ತರ ಆದ್ರೆ ನಮ್ಮ ಕರ್ನಾಟಕ ರಾಜ್ಯ ಭಾರಿ ಸಮೃದ್ಧವಾಗಿ ನೆಮ್ಮದಿಯಿಂದ ಎಲ್ಲಾ ತರವಾದಂತ ಹೊಳೆಗಳಿರ್ತಕ್ಕಂಥದ್ದು ಇರ್ಬೋದು, ಬೆಳೆಗಳು ಬೆಳೆಯುವಂಥದ್ದಾಗ್ಬೋದು, ಸಂಪತ್ ಭರಿತವಾದಂತ ರಾಜ್ಯ ಯಾವ್ದಾದ್ರು ದೇಶದಲ್ಲಿ ಇದ್ರೆ ಅದು ಕರ್ನಾಟಕ ರಾಜ್ಯ ಅಂತ ಅನ್ನೋದನ್ನ ನಾವ್ ಯಾರು ಮರಿಬಾರ್ದು. ಅದಕ್ಕೆ ನಮ್ಮ ಪೂರ್ವಿಕರು ಇಲ್ಲಿ ನಾವೆಲ್ಲ ಹುಟ್ಟಿರ್ತಕ್ಕಂಥದ್ದು ನಮ್ಮ ಪುಣ್ಯ. ಇವತ್ತು ರಾಜ್ಯೋತ್ಸವದ ದಿನಾಚರಣೆ ದಿನ ತಾವೆಲ್ಲರೂ ಭಾಗಿಯಾಗಿದ್ದೀರಿ, ಯಶಸ್ವಿಯಾಗಿ ಮಾಡಿದ್ದೀರಿ. ಮಕ್ಕಳು ಕೂಡ ಚೆನ್ನಾಗಿ ಪ್ರದರ್ಶನವನ್ನ ಕೊಟ್ಟಿದ್ದಾರೆ, ಪೇರೆಂಟ್ಸ್ಗಳು ಕೂಡ ನೋಡಿದ್ದೀರಿ. ಜೊತೆ ಜೊತೆಗೆ ರಾಜ್ಯೋತ್ಸವ ಜೊತೆಗೆ ಮಕ್ಕಳು ವಿದ್ಯಾ ಬಗ್ಗೆ ಗಮನವನ್ನ ಕೊಡಬೇಕು, ವಿದ್ಯಾವಂತರಾಗಬೇಕು. ಇವತ್ತು ಬದಲಾವಣೆನೇ ವಿದ್ಯೆ, ವಿದ್ಯೆಯಿಂದ ಮಾತ್ರ ಬದಲಾವಣೆಗೆ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಕೇಳಿ ತಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ, ನಮಸ್ಕಾರಗಳು. ವಿಶೇಷವಾಗಿ ಇವತ್ತು ಸನ್ಮಾನಿತರಾದವರು, ರಾಜ್ಯೋತ್ಸವಕ್ಕೆ ಸನ್ಮಾನಿತರಾದವರು ಈ ನಮ್ಮ ತಾಲೂಕಿನ ಮಕ್ಕಳು ವಾಲಿಬಾಲ್ಗೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು ನ್ಯಾಷನಲ್ ಲೆವೆಲ್ಗೆ. ಇದು ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದುಕೊಂಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಶುಭವನ್ನು ನಾವು ಕೋರಬೇಕು. ಇದ್ರ ಜೊತೆಗೆ ಇವತ್ತು ನಮಗೆ ವಿಚಾರ ತಿಳಿತು, ಅಥ್ಲೆಟಿಕ್ಸ್ ಅಲ್ಲೂ ಕೂಡ ನಮ್ಮಲ್ಲಿ ಇಲ್ಲಿ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದಕ್ಕೆ ಮತ್ತೆ ನಾವು ಈ ಇದರಲ್ಲಿ ಅಲ್ಲ ಅದಾದ್ರೆ ಅದರಲ್ಲೂ ಕೂಡ ನಮ್ಮ ತಾಲೂಕಿನವರು ಗೆದ್ದು ಮತ್ತೆ ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಸೌಕರ್ಯ ಜಾಸ್ತಿ ಇರೋದ್ರಿಂದ ಇವತ್ತು ರಾಜ್ಯೋತ್ಸವದ ಪರವಾಗಿ ಅವರೆಲ್ಲರಿಗೂ ಒಂದು ಶುಭವನ್ನು ಕೋರಿ, ಹೋದಂತವ್ರಿಗೆ ಟೀಚರ್ಸ್ ಅವರು ಕರ್ಕೊಂಡು ಹೋಗೋಂಥ ಜವಾಬ್ದಾರಿ ಇತ್ತು ಅಂತ ಕರ್ಕೊಂಡೋಗಿ ಅವ್ರಿಗೆ ಒಳ್ಳೆಯ ಒಂದು ಆಟವನ್ನು ಆಡಿ ನಮ್ಮ ತಾಲೂಕಿಗೆ ಕೀರ್ತಿ ತರಬೇಕು ಅಂತ ಹೇಳಿ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದ, ನಮಸ್ಕಾರ.